ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ಇಷ್ಟವಾದರೆ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡೋದ್ರ ಮೂಲಕ ಪ್ರೋತ್ಸಾಹ ನೀಡೋದನ್ನ ಮರಿಬೇಡಿ. ಪ್ರೀತಿಯ ನಿರೀಕ್ಷೆಯಲ್ಲಿ ಕತೆಯ ಹನ್ನೊಂದನೇ ಅಧ್ಯಾಯವನ್ನು ನೀವೆಲ್ಲ ಕೇಳಿ ಆನಂದಿಸಿರ್ತೀರಾ ಅಂತ ಭಾವಿಸ್ತೀನಿ. ಮುಂದಿನ ಅಧ್ಯಾಯದಲ್ಲಿ ಏನೆಲ್ಲ ಆಗಿದೆ ಅಂತ ತಿಳ್ಕೋಬೇಕಾ? ಅದನ್ನು ಓದೋದಕ್ಕೂ ಮೊದಲು ಪ್ರೀತಿಯ ನಿರೀಕ್ಷೆಯಲ್ಲಿ ಕತೆಯ ಎಲ್ಲ ಅಧ್ಯಾಯಗಳನ್ನು ಒಮ್ಮೆಲೇ ಓದಬೇಕು ಅನ್ನೋ ಆಸೆ ಇದ್ರೆ ದಯವಿಟ್ಟು ಪ್ರತಿಲಿಪಿಯಲ್ಲಿ ಓದಿ ಆನಂದಿಸಿ. ಪ್ರತಿಲಿಪಿಯ ಪೇಜ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಶೇರ್ ಮಾಡಿರ್ತೀವಿ, ದಯವಿಟ್ಟು ಒಮ್ಮೆ ಚೆಕ್ ಮಾಡಿ. ಹಾಗಾದ್ರೆ ಬನ್ನಿ, ಪ್ರೀತಿಯ ನಿರೀಕ್ಷೆಯಲ್ಲಿ ಕತೆಯ ಹನ್ನೆರಡನೇ ಅಧ್ಯಾಯವನ್ನ ಶುರು ಮಾಡೋಣ. ಉಲ್ಲಾಸ್ ಮತ್ತು ಬಾಂಧವ್ಯ ಒಟ್ಟಿಗೆ ಕಾಲೇಜ್ನಿಂದ ಹೊರಟು ಬೈಕ್ನಲ್ಲಿ ಹೋದದ್ದನ್ನು ಕಂಡ ಬಾಂಧವ್ಯಳ ಗೆಳತಿಯರು ಆಶ್ಚರ್ಯದಿಂದ ಅವರಿಬ್ಬರನ್ನೇ ನೋಡ್ತಾ ಇದ್ರು. ಉಲ್ಲಾಸ್ನ ಬೈಕ್ನಲ್ಲಿ ಬಾಂಧವ್ಯ ಹೋದದ್ದನ್ನು ಕಂಡು ಇಬ್ರು ದಂಗಾಗಿ ನಿಂತು ಬಿಟ್ಟಿದ್ರು. ಆಗ ನಿತ್ಯ ನಿಶಾಳ ಕಡೆ ತಿರುಗಿ, ನೋಡೇ ನಿಶಾ, ನಾನ್ ಸುಮ್ನೆ ಡೌಟ್ ಪಡ್ತಾ ಇದ್ದೀನಿ ಅಂತ ಅಂದಿಯಲ್ಲ, ಇವಾಗ ನೋಡಿದ್ಯಾ ನಮಗ್ ಗೊತ್ತಿಲ್ಲದೆ ಎಷ್ಟು ಆಟ ಆಡ್ತಾ ಇದ್ದಾಳೆ ಇವಳು ಅಂತ. ಅಬ್ಬಬ್ಬಾ, ಎಷ್ಟು ನಾಟಕ ಮಾಡ್ತಾಳೆ ಇವಳು. ಇವಳ ಅಂಕಲ್ ಮಗನ ಹೆಸರು ಉಜ್ವಲ್ ಉಲ್ಲಾಸ್ ಅಂತ ಎಷ್ಟು ಕತೆ ಕಟ್ಟಿದ್ದಾಳೆ ನೋಡು. ಇರ್ಲಿ ಬಾ, ಇವ್ರನ್ನ ಫಾಲೋ ಮಾಡೋಣ ಅಂತ ಹೇಳಿ ಸ್ಕೂಟಿನಲ್ಲಿ ನಿತ್ಯಾಳನ್ ಕೂಡಿಸ್ಕೊಂಡು ಅವ್ರ ಹಿಂದೆನೆ ಹೊರಟ್ಲು ನಿಶಾ. ನನ್ನ ಗೆಳತಿಯರಿಬ್ಬರು ನನ್ನ ಬೆನ್ನ ಹಿಂದೆ ಬಿದ್ದಿದ್ದಾರೆ ಎನ್ನುವ ಅರಿವಿಲ್ಲದೆ ಉಲ್ಲಾಸ್ ಜೊತೆಗೆ ಮಾತನಾಡುತ್ತಾ ಅವನ ಹಿಂದೆ ಕುಳಿತಿದ್ದಳು ಬಾಂಧವ್ಯ. ನಲವತ್ತು ನಿಮಿಷಗಳ ನಂತರ ಬೈಕ್ ಮನೆಯೊಂದರ ಮುಂದೆ ನಿಂತಿತು. ಬಾಂಧವ್ಯ ಗೇಟ್ ತೆರೆದು ಒಳಗಡೆ ಹೋದಳು. ಉಲ್ಲಾಸ್ ಕಾಂಪೌಂಡ್ ಒಳಗೆ ಬೈಕ್ ಪಾರ್ಕ್ ಮಾಡಿ ತಾನೂ ಕೂಡ ಒಳಗಡೆ ಹೋದ. ಮನೆಯ ಮುಂದೆ ಸುಶಂಕರ ನಿವಾಸ ಎನ್ನುವುದರ ಜೊತೆಗೆ ಉಲ್ಲಾಸ್ ಶಂಕರ್, ವಿಶ್ವಾಸ್ ಶಂಕರ್ ಎನ್ನುವ ಹೆಸರುಗಳನ್ನು ನೋಡಿದ ಮೇಲೆ ಇದು ಉಲ್ಲಾಸ್ದೇ ಮನೆ ಅನ್ನೋದು ನಿತ್ಯ ಮತ್ತು ನಿಶಳಿಗೆ ಖಾತ್ರಿಯಾಗಿತ್ತು. ಆಗ ನಿಶಾ ಬಾಯಿ ಮೇಲೆ ಕೈ ಇಟ್ಕೊಂಡು, ನಮ್ಮ ಬಂಧುನ ಹೀಗೆಲ್ಲ ಮಾಡ್ತಾ ಇರೋದು, ಉಲ್ಲಾಸ್ ಮತ್ತೆ ಇವಳ ಮಧ್ಯೆ ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ ಅಂದ್ರೆ ನಮ್ಮ ಹತ್ರ ಇದೆಲ್ಲ ಹೇಳ್ಕೊಳ್ದೇ ಇರೋದಕ್ಕೆ ಹೇಗ್ ಸಾಧ್ಯ ಆಯ್ತು? ಉಲ್ಲಾಸ್ ವಿಷಯದಲ್ಲಿ ಇಷ್ಟು ಗುಟ್ ಮಾಡ್ತಾ ಇದ್ದಾಳಲ್ಲ, ಅಲ್ಲ ಅವ್ನ್ ನೋಡು ಕಾಲೇಜ್ನಲ್ಲಿ ಇವಳನ್ನ ಕಂಡ್ರೆ ಆಗೋದೇ ಇಲ್ಲ ಅನ್ನೋ ಹಾಗಿದ್ದು ದಿನ ಬೈಕ್ನಲ್ಲಿ ಸುತ್ತಾಡಿಸ್ತಾ ಇದ್ದಾನೆ, ನಾಳೆ ಇವಳಿಗಿದೆ ಹಬ್ಬ ಅಂತ ಹೇಳಿದ್ಲು. ಎಂದಿನಂತೆ ಮಾರನೇ ದಿನ ಕೂಡ ಬಾಂಧವ್ಯ ಮತ್ತು ಉಲ್ಲಾಸ್ ಒಟ್ಟಿಗೆ ಕಾಲೇಜ್ಗೆ ಹೊರಟ್ರು. ಅಭ್ಯಾಸದ ಹಾಗೆ ಕಾಲೇಜ್ ಮೈನ್ ರೋಡ್ವರೆಗೆ ಜೊತೆಗೆ ಬಂದವರು ಅಲ್ಲಿ ಬಾಂಧವ್ಯ ಬೈಕ್ನಿಂದ ಇಳಿದ ತಕ್ಷಣ ಮರದ ಮರೆಯಲ್ಲಿ ನಿಂತಿದ್ದ ನಿತ್ಯ ಮತ್ತೆ ನಿಶಾ ತಕ್ಷಣವೇ ಅವಳ ಮುಂದೆ ಬಂದು ನಿಂತರು. ಅವರನ್ನು ಕಂಡ ಉಲ್ಲಾಸ್, ಇವರಿಬ್ಬರು ಬೇಕೆಂದೇ ಇಲ್ಲಿ ಬಂದು ನಿಂತಿದ್ದಾರಾ ಅಥವಾ ಇವಳೇ ಏನಾದ್ರೂ ಮುಂಚೆನೆ ಹೇಳಿದ್ಲಾ ಅಂತ ಯೋಚನೆ ಮಾಡಿ ಕೊನೆಗೆ ಇವರು ಏನಾದ್ರೂ ಮಾಡ್ಕೊಳ್ಳಿ, ನನ್ನ ವಿಷಯಕ್ಕೆ ಬರದೇ ಇದ್ರೆ ಸಾಕು ಅಂತ ಹೇಳ್ಕೊಂಡು ಅಲ್ಲಿಂದ ಕಾಲೇಜ್ ಕಡೆಗೆ ಹೋಗ್ಬಿಟ್ಟ.
ಇಬ್ಬರನ್ನು ಕಂಡ ಬಾಂಧವ್ಯ ದಂಗಾಗಿ ಹೋದಳು. ಏನಿದು, ಇವರಿಬ್ಬರು ಇಲ್ಲೇನ್ ಮಾಡ್ತಾ ಇದ್ದಾರೆ? ಉಲ್ಲಾಸ್ ಬೈಕ್ನಿಂದ ನಾನು ಇಳಿದಿದ್ದನ್ನ ನೋಡ್ಬಿಟ್ರಾ? ಏನ್ ಹೇಳೋದಿವಾಗ ಅಂತ ಇನ್ನೇನಾದ್ರೂ ಹೇಳ್ಬೇಕು ಅಂತ ಬಾಯಿ ತೆರೆಯುವಷ್ಟರಲ್ಲಿ ನಿತ್ಯಾನೇ, ಏನೇ ಬಂದು ಇವನ ಬೈಕ್ನಲ್ಲಿ ನೀನು, ಬೇರೆ ಯಾರೂ ಸಿಗ್ಲಿಲ್ವಾ ನಿನ್ಗೆ ಡ್ರಾಪ್ ತಗೊಳ್ಳೋದಿಕ್ಕೆ? ಇವನ ಬೈಕ್ನಲ್ಲಿ ನಿನ್ನ ಹೇಗೆ ಕರ್ಕೊಂಡ್ ಬಂದ ಅಂತ ಕೇಳಿದ್ಲು ಏನೂ ಗೊತ್ತಿಲ್ಲದವಳ ಹಾಗೆ. ಇವರಿಬ್ಬರಿಗೂ ಯಾವುದೇ ವಿಷಯ ಗೊತ್ತಿಲ್ಲ ಅಂತ ಅಂದ್ಕೊಂಡ ಬಾಂಧವ್ಯ, ಆ ಅದು ಅದು ನಾನು ಬರೋ ದಾರಿನಲ್ಲಿ ಬಸ್ ಕೆಟ್ಟೋಗಿ ನಿಂತಿತ್ತು, ಇವನು ಬರ್ತಿದ್ದ, ಸೊ ಡ್ರಾಪ್ ಕೇಳೋಣ ಅನ್ಕೊಂಡು ಕೈ ಅಡ್ಡ ಹಾಕ್ದೆ ನಿಲ್ಲಿಸ್ಬಿಟ್ಟ, ಸೊ ಸಿಕ್ಕಿದ ಚಾನ್ಸ್ ಬಿಡಬಾರ್ದು ಅಂತ ಹತ್ಕೊಂಡ್ ಬಂದೆ ಅಂತ ಸುಳ್ಳು ಹೇಳ್ಬಿಟ್ಲು. ಆಗ ನಿತ್ಯ, ಹೌದಾ ಬಂದು, ಪರವಾಗಿಲ್ಲ ಕಣೆ, ನಿನ್ನ ಅಷ್ಟೆಲ್ಲೂ ಅಷ್ಟೆಲ್ಲ ಬೈದು ದೂರ ಇಟ್ಟಿದ್ದವನು ನಿನ್ನ ಬೈಕ್ನಲ್ಲಿ ಕರ್ಕೊಂಡ್ ಬಂದಿದ್ದಾನೆ ಅಂತಂದ್ರೆ ಸಮಥಿಂಗ್ is going on, ಇನ್ನೊಂದು ಟ್ರೈ ಕೊಡು, ಇವನು ನಿನ್ನಗೆ ಬಿದ್ರೂ ಬೀಳಬಹುದು ನಿನ್ನ ಹೀರೋ ಅಂತ ಹೇಳಿದ್ಲು. ಆಗ ನಿಶಾ, ಅಯ್ಯೋ ಬೇಡ, ಇವನ ಸಹವಾಸವೇ ಸಾಕು ಬಂದು, ಈಗಾಗ್ಲೇ ಕಾಲೇಜ್ನಲ್ಲಿ ನಿಮ್ಮಿಬ್ಬರ ಮೇಲೆ ತುಂಬಾ ಜನರ ಕಣ್ಣಿದೆ, ಮತ್ತೆ ಅವನಿಗೋಸ್ಕರ ಟ್ರೈ ಮಾಡಿ ಮತ್ತೆ ಕಾಲೇಜ್ನಲ್ಲಿ ಬಿಸಿ ಬಿಸಿ ಸುದ್ದಿ ಆಗ್ಬೇಡ ನೀನು ಅಂತ ಹೇಳಿದ್ಲು. ಆಗ ಬಾಂಧವ್ಯ ಅಮಾಯಕಿ ತರ, ನೀನ್ ಹೇಳೋದ್ ನಿಜ ಕಣೆ, ಇನ್ಯಾವತ್ತೂ ನಾನು ಅವನ ಹತ್ರ ಡ್ರಾಪ್ ತಗೊಳ್ಳೋದಿಲ್ಲ ಅಂತ ಹೇಳಿದ್ಲು. ಅವಳು ಅಷ್ಟು ಹೇಳಿ ಮುಗಿಸೋದ್ರೊಳಗಡೆ ಅವಳ ಬೆನ್ನಿಗೆ ಗುದ್ದಿದ ನಿಶಾ, ನಿಮ್ಮಜ್ಜಿ ಎಷ್ಟೇ ನಾಟಕ ಆಡ್ತೀಯಾ, ಸ್ಟೇಜು ಕಾಸ್ಟ್ಯೂಮು ಏನೂ ಬೇಡ ನಿನಗೆ, ನಮ್ಗೆಲ್ಲ ಗೊತ್ತಾಗಿದೆ. ನಿನ್ನೆ ನಾನು ಮತ್ತೆ ನಿತ್ಯ ಇಬ್ರು ಉಲ್ಲಾಸ್ ಬೈಕ್ನ ಫಾಲೋ ಮಾಡ್ಕೊಂಡು ಬಂದು ನೀನಿರೋದು ಇವನ್ ಮನೆಯಲ್ಲೇ ಅಂತ ಕನ್ಫರ್ಮ್ ಮಾಡ್ಕೊಂಡ್ವಿ. ನಮ್ ಕಿವಿಗ್ ಫ್ಲವರ್ ಇಡ್ತೀಯಾ, ನಿನ್ ಬಗ್ಗೆ ಎಲ್ಲ ಗೊತ್ತಿರೋ ನಮ್ಮ ಹತ್ರನೇ ಇಷ್ಟೆಲ್ಲ ನಾಟಕ ಮಾಡ್ತಿದ್ಯಾ ನೀನು, ಇವಾಗ ಏನಾಯ್ತು, ಯಾಕೆ ನೀನ್ ಎಲ್ಲ ವಿಷಯನೂ ನಮ್ಮಿಂದ ಮುಚ್ಚಿಟ್ಟಿದ್ಯಾ ಅಂತ ಹೇಳಿದ್ರೆ ಸರಿ, ಇಲ್ಲಾಂದ್ರೆ ಸರಿಯಾಗಿ ಒದೆ ತಿಂತೀಯಾ ಅಂತ ಹೆದರಿಸಿದ್ಲು. ನಿಶಾಳ ಹೊಡೆತವನ್ನು ತಡೆದುಕೊಂಡ ಬಾಂಧವ್ಯ, ಹೇ ಸುಮ್ನೆ ಇರೆ, ನನ್ನ ಕಷ್ಟ ನನಗೆ, ನಾಟಕನೂ ಇಲ್ಲ ಏನೂ ಇಲ್ಲ, ಅಲ್ಲಿ ಅವನ್ ನೋಡಿದ್ರೆ ನಿಮ್ಮಿಬ್ರಿಗೂ ವಿಷಯ ಗೊತ್ತಾಗ್ಬಾರ್ದು ಅಂತಾನೆ, ನೀವ್ ನೋಡಿದ್ರೆ ಯಾಕೆ ನನ್ನಿಂದ ಎಲ್ಲ ಮುಶ್ ಮುಚ್ಚಿಟ್ರಿ ಅಂತ ನನ್ನೇ ಹೊಡಿತೀರಾ, ಇದಕ್ಕೆಲ್ಲ ಕಾರಣ ನಮ್ಮಪ್ಪ, ಬರ್ಲಿ ಈ ವೀಕೆಂಡ್ ಮಾಡ್ತೀನಿ ನಮ್ಮ ಪಪ್ಪಂಗೆ ಅಂತ ಅಂದ್ಲು. ಆಗ ನಿತ್ಯ, ಅಂಕಲ್ಗೆ ಬೈಯುವಂತೆ ಏನಾಯ್ತು ಅಂತ ಮೊದ್ಲು ಹೇಳು ಅಂತ ರೇಗದ್ಲು. ಉಲ್ಲಾಸ್ ಮನೆಗೆ ಹೋದಾಗಿಂದ ಏನೆಲ್ಲ ಆಯ್ತು ಎಲ್ಲ ವಿಷಯವನ್ನು ಚಾಚೂ ತಪ್ಪದೆ ಹೇಳಿದ ಬಾಂಧವ್ಯ, ನಂಗೆ ನಿಮ್ಮಿಂದ ಇದನ್ನೆಲ್ಲ ಮುಚ್ಚಿಡೋಕೆ ಇಷ್ಟ ಇರಲಿಲ್ಲ, ಅವನಿಂದಾನೇ ಹೀಗೆಲ್ಲ ಆಗಿದ್ದು, ನೀವು ಅನುಮಾನ ಬಂದು ಏನೇನೋ ಕೇಳಿದಾಗ ಇಲ್ದೇ ಇರೋ ಸುಳ್ಳೆಲ್ಲ ಹೇಳಿ ಹೇಳಿ ಸಾಕಾಗಿ ಹೋಗಿತ್ತು ನನಗೆ, ಯಾವಾಗ ಸಿಕ್ಕಾಕೋತೀನೋ ಅಂತ ಭಯ ಆಗೋದು. ಪ್ಲೀಸ್ ಕಣ್ರೆ, ಇದನ್ನ ಇಲ್ಲೇ ಬಿಟ್ಬಿಡಿ, ಕಾಲೇಜ್ನಲ್ಲಿ ಯಾರಿಗೂ ಗೊತ್ತಾಗೋದು ಬೇಡ, ಸಂತುಗಂತೂ ಹೇಳೋಕೆ ಹೋಗ್ಬೇಡಿ, ಹೊಟ್ಟೆ ಉರ್ಕೊಂಡು ಸಾಯ್ತಾನವನು ಅಂತ ಹೇಳಿದ್ಲು ಬಾಂಧವ್ಯ. ಬಾಂಧವ್ಯ ನಮ್ಮಿಂದ ವಿಷಯವನ್ನು ಮುಚ್ಚಿಟ್ಟಿದ್ದು ಅವಳಿಗೆ ಅನಿವಾರ್ಯವಾಗಿತ್ತು. ಇದರಲ್ಲಿ ಅವಳ ತಪ್ಪೇನೂ ಇಲ್ಲ ಅನ್ನೋದು ನಿತ್ಯ ಮತ್ತೆ ನಿಶಾಳಿಗೆ ಅರ್ಥ ಆಗಿತ್ತು. ಆಗ ನಿಶಾ, ಸರಿ, ಇಷ್ಟು ದಿನ ಹೇಳ್ದೇ ಇದ್ದದಕ್ಕೆ ನೋಡು ಎಷ್ಟು ಪ್ರಾಬ್ಲಮ್ ಆಯ್ತು ಅಂತ, ನಮ್ಮಿಂದ ಇಂಥದ್ದೆಲ್ಲ ಮುಚ್ಚಿಟ್ಟು ನೀನೇನು ಮಾಡೋದಿಕ್ಕಾಗಲ್ಲ, ಇನ್ಮೇಲೆ ಉಲ್ಲಾಸ್ ಮನೆಯಲ್ಲಿ ಏನೇನ್ ನಡೆಯುತ್ತೋ ಅದೆಲ್ಲ ಮಿಸ್ ಮಾಡದೆ ನಮ್ಗೆ ಹೇಳಬೇಕು ಆಯ್ತಾ, ಲೇಟ್ ಏನಾದ್ರೂ ಮಾಡಿದ್ರೆ ಉಲ್ಲಾಸ್ ಹೇಳಿದ ಹಾಗೆ ಕಾಲೇಜ್ ಪೂರ ಈ ವಿಷಯ ಹೇಳ್ಬೇಕಾಗತ್ತೆ ಅಂತ ಹೆದರಿಸಿದ್ಲು. ಆಗ ಬಾಂಧವ್ಯ, ಹೇಳ್ದೇ ಇದ್ರೆ ನೀವಿಬ್ರು ನನ್ನ ಸುಮ್ಮನೆ ಬಿಡಬೇಕಲ್ಲ, ಆಯ್ತು ಹೇಳ್ತೀನಿ ಅಂತ ಒಪ್ಕೊಂಡ್ಲು.
ಮೂವರು ಮಾತು ಮುಗಿಸಿ ಕಾಲೇಜ್ ಕಡೆ ಹೋದ್ರು. ಸಂಜೆ ಮನೆಗೆ ವಾಪಸ್ ಹೋಗೋ ಸಮಯ ಬಂದಿತ್ತು. ಆಗ ಉಲ್ಲಾಸ್ ಬಳಿ ಬಂದ ನಿತ್ಯ, ಕಾಲೇಜ್ ಮೈನ್ ರೋಡಲ್ಲಿ ಹೋಗಿ ವೇಟ್ ಮಾಡೋ ನೆಸೆಸಿಟಿ ಎಲ್ಲ ಏನಿಲ್ಲ, ಇಲ್ಲಿಂದಾನೇ ಬೈಕ್ನಲ್ಲಿ ಕರ್ಕೊಂಡು ಹೋಗಬಹುದು, ನಾವೇನು ಅಂದ್ಕೊಳ್ಳೋದಿಲ್ಲ ಅಲ್ವಾ ನಿಶಾ ಅಂತ ಅಂದ್ಲು. ಆಗ ಅವಳು ಸಹ ಹೌದು, ಸುಮ್ಮನೆ ಯಾಕೆ ಬಂದು ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕು, ಯಾರಿಗೇನ್ ಗೊತ್ತಾಗಬಾರ್ದು ಅಂತ ಇಷ್ಟೆಲ್ಲ ಸೀಕ್ರೆಟ್ಸ್ ಮಾಡಿದ್ರು ಅದು ಅವ್ರಿಗೆ ಗೊತ್ತಾಗ ಹೋಗಿದೆ, ಇನ್ಮೇಲೆ ಈ ಹೈಡ್ ಅಂಡ್ ಸೀಕ್ ಎಲ್ಲ ಬೇಡ ಅಂತ ಹೇಳಿದ್ಲು. ಆಗ ಉಲ್ಲಾಸ್, ನಾನು ಅಂದ್ಕೊಂಡಾಗೆ ಆಗಿದೆ ಅಂತ ಅನ್ಕೊಂಡು ಮುಂದೆ ನಿಂತಿದ್ದ ಬಾಂಧವ್ಯಳ ಹತ್ರ ನಿಂತು ಕಾಲೇಜ್ ಮೈನ್ ರೋಡ್ನಲ್ಲಿ ವೆಯ್ಟ್ ಮಾಡ್ತಾ ಇರ್ತೀನಿ ಬಾ ಅಂತ ಹೇಳಿ ಹೊರಟ್ಬಿಟ್ಟ. ಅವನು ಹೋದ ರೀತಿ ಕಂಡು ಇವತ್ತಿವನಿಂದ ಇನ್ನೆಷ್ಟು ಬೈಗುಳ ಕಾದಿದೆಯೋ ಅಂತ ಅಂದ್ಕೊಂಡು ಬೇಗ ಬೇಗನೆ ನಡೆದುಕೊಂಡು ಬಂದು ಅವನ ಬೈಕ್ ಹತ್ತಿದಳು ಬಾಂಧವ್ಯ. ಅವಳು ಬೈಕ್ ಹತ್ತಿ ಕೂತ ನಂತರ ಕರೆದುಕೊಂಡು ಹೊರಟ ಉಲ್ಲಾಸ್ ಕೋಪದಲ್ಲಿರೋದು ಅರ್ಥ ಆಯಿತು ಬಾಂಧವ್ಯಳಿಗೆ. ಮನಸ್ಸಿನಲ್ಲೇ ಇವತ್ತು ಒಂದ್ ಗಂಟೆ ಲೆಕ್ಚರ್ ಕೊಡೋದು ಗ್ಯಾರಂಟಿ, ಬಂದು ರೆಡಿಯಾಗಿರು ಅಂತ ತನಗ್ತಾನೇ ಹೇಳ್ಕೊಂಡು ಮಾತಾಡದೆ ಸುಮ್ಮನೆ ಕೂತ್ಬಿಟ್ಲು. ಮನೆಗೆ ಬಂದ ತಕ್ಷಣ ಬಾಂಧವ್ಯಳ ಕೈ ಹಿಡಿದು ದಡದರನೆ ಟೆರೇಸ್ಗೆ ಎಳ್ದುಕೊಂಡು ಹೋದ ಉಲ್ಲಾಸ್, ಅವನ ಈ ಹಠಾತ್ ಚರ್ಯೆಗೆ ಗಾಬರಿಯಾಗಿತ್ತು ಬಾಂಧವ್ಯಳಿಗೆ. ಅವಳನ್ನ ತನ್ನ ಮುಂದೆ ನಿಲ್ಲಿಸ್ಕೊಂಡವನು, ನನ್ನ ನೀನೇನು ಅಂದ್ಕೊಂಡಿದ್ದೀಯಾ? ನೀನ್ ಈ ಮನೆಗೆ ಬಂದಾಗ ನಾನು ಏನ್ ಹೇಳಿದ್ದೆ ಅನ್ನೋದು ನೆನಪಿದ್ಯಾ ನಿನಗೆ? ಕಾಲೇಜ್ನಲ್ಲಿ ನಾವಿಬ್ರು ಒಂದೇ ಮನೆಯಲ್ಲಿರೋದು ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿದ್ನೋ ಇಲ್ವೋ? ಅದರಲ್ಲೂ ಆ ನಿತ್ಯ ನಿಶಾಗೆ ಗೊತ್ತಾಗ್ಲೇಬಾರ್ದು ಅಂತ ಹೇಳಿದ್ದು ಇಷ್ಟು ಬೇಗ ಮರೆತು ಹೋಯ್ತಾ? ನಾನು ಹೇಳಿದ್ದು ಜೋಕ್ ಅನ್ನಿಸ್ತಾ ಇದೆಯಾ ನಿನಗೆ? ಆಟ ಆಡ್ತಿದ್ಯಾ ಅಂತ ಜೋರಾಗಿ ಗದರಿಬಿಟ್ಟ. ಆಗ ಬಾಂಧವ್ಯ ಮನಸ್ಸಿನಲ್ಲೇ, ಇವನಿಗೆ ನಿಜವಾಗ್ಲೂ ಕೋಪ ಬಂದಿದೆ, ನಾನೇನೇ ಹೇಳಿದ್ರು ಅದನ್ನ ಇವನು ನಂಬೋದಿಲ್ಲ, ಇವಾಗ ಏನ್ ಮಾಡ್ಲಿ ಅಂತ ಯೋಚನೆ ಮಾಡ್ತಾ ಸುಮ್ಮನೆ ನಿಂತಿದ್ಲು. ಆಗ ಉಲ್ಲಾಸ್ ಮಾತು ಮುಂದುವರಿಸಿ, ಏನು ಸೈಲೆಂಟಾಗಿ ನಿಂತಿದ್ಯಾ? ಇದೊಂದು ಚೆನ್ನಾಗಿ ಮಾಡೋಕ್ ಬರುತ್ತೆ, ತಪ್ಪು ಮಾಡಿದಾಗ ಏನೂ ಮಾತಾಡದೆ ನಿಲ್ಲೋದು, ಅದೇ ಬೇರೆಯವ್ರಿಗೆ ಬೈಯೋಕ್ ಬಿಟ್ರೆ ನಾನ್ ಸ್ಟಾಪ್ ಮಾತಾಡೋದು. ನೋಡು, ನಾನು ಸೀರಿಯಸ್ ಆಗಿ ಕೇಳ್ತಿದ್ದೀನಿ, ಮಾತಾಡು. ನಮ್ಮ ಮನೇಲಿರೋ ವಿಷಯನ ಅವರಿಗೆಲ್ಲ ನೀನು ಯಾಕೆ ಹೇಳ್ದೆ ಅಂತ ಕೇಳ್ದ. ಆಗ ಬಾಂಧವ್ಯ ಬಾಯಿ ತೆರೆದು, ಉಲ್ಲಾಸ್, ನೀನು ಅನ್ಕೊಂಡ ಹಾಗೆ ನಾನೇನು ಅವ್ರ ಹತ್ರ ಈ ವಿಷಯ ಎಲ್ಲ ಹೇಳಿಲ್ಲ. ಪಪ್ಪ ಪುಣೆಗೆ ಹೋದ್ಮೇಲೆ ನಾನಿರೋದು ಪಪ್ಪನ ಫ್ರೆಂಡ್ ಮನೆಯಲ್ಲಿ ಅಂತ ಹೇಳಿದ್ದೆ. ಆದ್ರೆ ಅವ್ರಿಗೆ ಹೇಗೋ ಅನುಮಾನ ಬಂದು ನಿನ್ನೆ ದಿನ ನನ್ನ ನಿನ್ನ ಫಾಲೋ ಮಾಡಿದ್ದಾರೆ. ಅವಾಗ ಎಲ್ಲ ವಿಷಯ ಗೊತ್ತಾಗಿದೆ. ಏನ್ ನಡೀತಿದೆ ಅಂತ ಕೇಳಿದ್ರು, ವಿಧಿ ಇಲ್ಲದೆ ಎಲ್ಲ ಹೇಳ್ಬೇಕಾಯ್ತು ಅಂತ ಹೇಳಿ ಏನ್ ನಡೀತು ಅಂತ ಎಲ್ಲ ವಿವರಿಸಿದ್ಲು. ಆಗ ಉಲ್ಲಾಸ್, ಹೀಗೆ ಹೇಳಿದ್ರೆ ನಾನು ನಂಬಿಡ್ತೀನಿ ಅನ್ಕೊಂಡಿದ್ಯಾ? ಕಾಲೇಜ್ನಲ್ಲಿ ನಮ್ಮಿಬ್ಬರ ವಿಷಯ ಗೊತ್ತಾಗಬೇಕು, ಒಂದು ರೂಮರ್ ಕ್ರಿಯೇಟ್ ಆಗಬೇಕು ಅಂತ ನಿನಗೆ ಆಸೆ ಇತ್ತು. ಅದಕ್ಕೆ ತಕ್ಷಣ ಅಲ್ಲದೆ ಇದ್ರೂ ನಿಧಾನವಾಗಿ ಅವರಿಗೆ ಎಲ್ಲ ವಿಷಯ ಹೇಳಿದ್ಯಾ. ಅವತ್ತು ಲವ್ ಲೆಟರ್ ಕೊಟ್ಟಾಗ್ಲೇ ಎಲ್ರ ಮುಂದೆ ಬೈದ್ ಬುದ್ಧಿ ಹೇಳಿದ್ದು ಸಾಕಾಗ್ಲಿಲ್ವಾ ನಿನಗೆ? ಏನೋ ನನ್ನ ಮರ್ತಿದ್ದೀನಿ ಅನ್ನೋ ಹಾಗೆ ನಾಟಕ ಮಾಡಿಕೊಂಡು ಮತ್ತೆ ನನ್ನ ವಿಷಯದಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ದೀಯಾ? ನನ್ನ ಪೇಷನ್ಸ್ಗೂ ಒಂದು ಲಿಮಿಟ್ ಅಂತ ಇದೆ. ಅದನ್ನು ದಾಟಿದ ಮೇಲೆ ನಾನು ಬೈಯೋದಕ್ಕೆ ನಿಂತ್ರೆ ನೀನು ಎಷ್ಟೇ ಕಣ್ಣೀರು ಹಾಕಿದ್ರೂ ನಾನು ಸುಮ್ಮನೆ ಆಗೋದಿಲ್ಲ. ನಮ್ಮ ಡ್ಯಾಡ್ ಫ್ರೆಂಡ್ ಮಗಳು ಅನ್ನೋ ಒಂದೇ ಒಂದು ಕಾರಣಕ್ಕೆ ಸುಮ್ಮನೆ ಇದ್ದೀನಿ. ಇಲ್ಲ ಅಂದಿದ್ರೆ ಏನ್ ಮಾಡ್ತಿದ್ದೋ ನನಗೆ ಗೊತ್ತಿಲ್ಲ. ಆದಷ್ಟು ಬೇಗ ಅಂಕಲ್ ಪುಣೆಯಿಂದ ಬಂದು ನಿನ್ನ ಇಲ್ಲಿಂದ ಕರ್ಕೊಂಡು ಹೋದ್ರೆ ಸಾಕಾಗಿದೆ ನನಗೆ. ನಿನ್ನ ಸಹಿಸ್ಕೊಂಡು ಹೋಗೋದು ತುಂಬಾ ಕಷ್ಟ ಇದೆ ಅಂತ ಹೇಳ್ಬಿಟ್ಟ. ಅವನು ಇಷ್ಟೆಲ್ಲ ಮಾತಾಡಿ ಮುಗಿಸುವುದರೊಳಗೆ ಬಾಂಧವ್ಯಳ ಕಣ್ಣಲ್ಲಿ ಅವಳಿಗೆ ಗೊತ್ತಿಲ್ಲದೆ ಕಣ್ಣೀರು ತುಂಬಿ ಹೋಗಿತ್ತು.
ಮೆಲ್ಲಗೆ ಬಾಯಿ ತೆರೆದವಳು, ನೋಡು ಉಲ್ಲಾಸ್, ನಡೆದಿರೋದಕ್ಕೆಲ್ಲ ಹೊಣೆ ನಾನೇ. ಆದರೆ ನೀನು ಅನ್ಕೊಂಡಿರೋ ಹಾಗೆ ಈ ಥರ ಚೀಪ್ ಗಿಮಿಕ್ಸ್ ಮಾಡಿ ನಿನ್ಗೆ ಹತ್ರ ಆಗಬೇಕು ಅನ್ನೋ ಅಂತ ಯಾವತ್ತೂ ಅಂದ್ಕೊಂಡಿಲ್ಲ. ಈ ಮನೆಗೆ ಬಂದಾಗ ನಾನು ಕೂಡ ಹೇಳಿದ್ದೆ, ನಾನು ನಿಮ್ಮ ಮನೆಯಲ್ಲಿರೋದು ಕಾಲೇಜ್ನಲ್ಲಿ ಯಾರಿಗೂ ಗೊತ್ತಾಗಬಾರ್ದು ಅಂತ. ನಾನೇ ಹಾಗೆ ಹೇಳಿ ಮತ್ತೆ ನಾನೇ ಅದನ್ನು ಬೇರೆಯವರಿಗೆ ಗೊತ್ತಾಗೋ ಹಾಗೆ ಮಾಡ್ತೀನಾ ಹೇಳು? ನಿಶಾ ಮತ್ತೆ ನಿತ್ಯ ಇವತ್ತು ಹಾಗೆ ಹೇಳಿದ್ದು ತಮಾಷೆಗೆ. ಅವರಿಗೂ ಹೇಳಿದ್ದೀನಿ ಈ ವಿಷಯ ಬೇರೆ ಯಾರಿಗೂ ಗೊತ್ತಾಗಬಾರ್ದು ಅಂತ. ಹಾಗೆ ನಡ್ಕೊಳ್ಳೋದು ನನ್ನ ಜವಾಬ್ದಾರಿ ಕೂಡ ಅಂತ ಹೇಳಿ ತನ್ನ ರೂಮ್ ಕಡೆ ಹೋಗ್ಬಿಟ್ಲು. ಹೋಗ್ತಾ ಇದ್ದವಳು ಏನೋ ಮರೆತ ಹಾಗೆ ಮತ್ತೆ ಇವನ ಕಡೆ ತಿರುಗಿ, ಅಂದ ಹಾಗೆ ಇದು ನಿನ್ನ ಮನೆ ಅಂತ ಗೊತ್ತಾದ ಮೇಲೂ ನಾನು ಇಲ್ಲಿರೋದು ಒಪ್ಕೊಂಡಿದ್ದು ಆಂಟಿ ಅಂಕಲ್ಗೋಗಿ ಮಾತ್ರ, ನಿನಗೋಸ್ಕರ ಅಂತೂ ಅಲ್ವೇ ಅಲ್ಲ. ಮತ್ತೆ ನಿನ್ನ ಲೈಫ್ಗೆ ಎಂಟ್ರಿ ಆಗೋದಕ್ಕೆ ನನಗಂತೂ ಇಷ್ಟ ಇಲ್ಲ ಅಂತ ಹೇಳಿ ರೂಮ್ ಒಳಗಡೆ ಹೋಗಿ ಬಾಗ್ಲು ಹಾಕೊಂಡು ತಕ್ಷಣವೇ ಜೋರಾಗಳೋದಕ್ಕೆ ಶುರು ಮಾಡಿಬಿಟ್ಲು. ಸುಮಾರು ಹೊತ್ತು ಅತ್ತು ಮನಸ್ಸು ತಣ್ಣಗಾದ ಮೇಲೆ ಅವನಾಡಿದ ಮಾತುಗಳನ್ನು ನೆನೆಯುತ್ತಾ ಸುಮ್ಮನೆ ಹಾಸಿಗೆ ಮೇಲೆ ಕುಳಿತಿದ್ದಳು ಬಾಂಧವ್ಯ. ಅಂದು ಕಾಲೇಜಿನಲ್ಲಿ ಎಷ್ಟೋ ಜನರ ಮುಂದೆ ಉಲ್ಲಾಸ್ ನನಗೆ ಬೈದಾಗಲೂ ನಾನು ಅಳಲಿಲ್ಲ. ಆದರೆ ಇಂದು ಮನೆಯಲ್ಲಿ ಒಬ್ಬಳೇ ಇರುವಾಗ ಬೈದದ್ದಕ್ಕೆ ನಾನೇಕೆ ಇಷ್ಟು ಅಳುತ್ತಿದ್ದೇನೆ ಎಂದು ಆಶ್ಚರ್ಯಪಟ್ಟುಕೊಂಡಳು. ಕಾಲೇಜಿಂದ ಬಂದ ಇಬ್ಬರು ಕಾಫಿ ಕೂಡ ಕುಡಿಯದೆ ರೂಮ್ ಸೇರಿರುವುದನ್ನು ಕಂಡ ಸುಧಾ ಇಬ್ಬರಿಗೂ ಓದುವುದೇನೋ ಇರಬಹುದು ಅಂತ ಅನ್ಕೊಂಡು ಉಲ್ಲಾಸ್ಗಾಗಿ ಕಾಫಿ ಮತ್ತು ಬಾಂಧವ್ಯಳಿಗಾಗಿ ಟೀ ಮಾಡಿಕೊಂಡು ಹೋಗಿ ಅವರವರ ರೂಮ್ ಬಾಗ್ಲು ತಟ್ಟಿದ್ರು. ಬಾಗ್ಲು ತೆರೆದ ಉಲ್ಲಾಸ್ ಕಾಫಿ ತೆಗೆದುಕೊಂಡು ಹೆಚ್ಚು ಮಾತಾಡದೆ ಬಾಗ್ಲು ಹಾಕೊಂಡ್ಬಿಟ್ಟ. ಅವನ ಮುಖ ನೋಡಿದ ಸುಧಾ ಯಾವುದೋ ಬೇಜಾರಲ್ಲಿದ್ದಾನೆ, ಆಮೇಲೆ ಕೇಳಿದ್ರಾಯ್ತು ಅಂತ ಅನ್ಕೊಂಡು ಬಾಂಧವ್ಯಳ ರೂಮ್ ಬಳಿ ಬಂದು ಬಾಗ್ಲು ಬಡ್ದಿದ್ರು. ಒಳಗಡೆ ಇದ್ದ ಬಾಂಧವ್ಯ, ಓ ಆಂಟಿ ಅನ್ಸುತ್ತೆ, ಇವ್ರು ನನ್ನ ಮುಖ ನೋಡಿದ್ರೆ ಯಾಕೆ ಅಳ್ತಾ ಇರೋದು ಅಂತ ಕೇಳೇ ಕೇಳ್ತಾರೆ, ಅವ್ರಿಗೇನಂತ ಹೇಳೋದು, ಡೋರ್ ಓಪನ್ ಮಾಡದೇ ಇರೋದೇ ಒಳ್ಳೇದು ಅಂತ ಅನ್ಕೊಂಡು ಸುಮ್ಮನೆ ಕೂತ್ಕೊಂಡ್ಬಿಟ್ಲು. ಎಷ್ಟು ಹೊತ್ತಾದ್ರೂ ಬಾಂಧವ್ಯ ಬಾಗ್ಲು ತೆಗೆದೇ ಇರೋದನ್ನು ಕಂಡ ಸುಧಾ ಎಲ್ಲೋ ನಿದ್ರೆ ಮಾಡ್ತಾ ಇರಬೇಕು ಅಂತ ಹೇಳಿ ಕೆಳಗಡೆ ಇಳಿದು ಹೋದ್ರು. ಊಟದ ಸಮಯವಾದರೂ ಅವರಿಬ್ರು ರೂಮ್ನಿಂದ ಹೊರಗೆ ಬರದೇ ಇರೋದನ್ನು ಕಂಡ ಸುಧಾ ಮತ್ತೆ ಅಲ್ಲಿಗೆ ಹೋಗಿ, ಉಲ್ಲಾಸ್ ಯಾಕೋ ಬಂದಾಗಿಂದ ರೂಮ್ನಲ್ಲೇ ಕೂತಿದ್ಯಾ, ನಾಳೆ ಕಾಲೇಜ್ನಲ್ಲಿ ಟೆಸ್ಟ್ ಏನಾದರೂ ಇದ್ಯಾ, ಪುಟ್ಟಿನೂ ರೂಮ್ನಲ್ಲಿದ್ದಾಳೆ, ಓದೋದಿದ್ಯಾ ಅಂತ ಕೇಳಿದ್ರು. ಆಗ ಉಲ್ಲಾಸ್, ಏನಿಲ್ಲ ಅಮ್ಮ, ಯಾಕೋ ನಿದ್ರೆ ಬರ್ತಿತ್ತು, ಹಾಗೆ ಮಲ್ಕೊಂಡ್ಬಿಟ್ಟಿದ್ದೆ ಅಷ್ಟೇ, ಡ್ಯಾಡ್ ಬಂದ್ರಾ ಅಂತ ಕೇಳಿ ಹೊರಗಡೆ ಬಂದ. ಹಾ, ಅವ್ರು ಬಂದು ತುಂಬಾ ಹೊತ್ತಾಯ್ತು, ಊಟಕ್ಕೆ ಕಾಯ್ತಾ ಇದ್ದಾರೆ, ಮುಖ ತೊಳ್ಕೊಂಡ್ ಬಾ ಅಂತ ಹೇಳಿ ಬಾಂಧವ್ಯಳ ರೂಮ್ ಕಡೆ ಹೋದಾಗ ಬಾಂಧವ್ಯಳ ಮುಖ ನೋಡಿ, ಪುಟ್ಟಿ ಏನಾಯ್ತು, ಮುಖ ಎಲ್ಲ ಕೆಂಪಾಗಿದೆ, ಹುಷಾರಾಗಿದ್ಯಾ ತಾನೆ ಅಂತ ಅವಳ ಹಣೆ ಕತ್ತು ಮುಟ್ಟಿ ಜ್ವರ ಏನಾದ್ರೂ ಬಂದಿದ್ಯಾ ಅಂತ ನೋಡ್ತಾ ಇದ್ರು ಸುಧಾ. ಆಗ ಬಾಂಧವ್ಯ, ಜ್ವರ ಎಲ್ಲ ಏನಿಲ್ಲ ಆಂಟಿ, ತಲೆನೋವು, ಆಗ್ಲೇ ಬಂದಾಗ ಡೋರ್ ತೆಗಿಲಿಲ್ಲ ನೀನು, ಏನು ಮಲಗಿರ್ಬೇಕು ಅಂತ ಸುಮ್ಮನೆ ಆದೆ ಅಂತ ಅಂದ್ರು ಸುಧಾ. ಆಗ ಬಾಂಧವ್ಯ, ಇವರಿಗೆ ನಾನು ಅತ್ತಿರೋ ವಿಷಯ ತಿಳಿಬಾರ್ದು ಅಂತ ಅನ್ಕೊಂಡು ಸ್ವಲ್ಪ ತಲೆನೋವಿತ್ತು ಆಂಟಿ, ಅದಕ್ಕೆ ಮಲಗಿದ್ದೆ ಅಂತ ಹೇಳಿದ್ಲು. ಆಗ ಸುಧಾ, ಬಿಸಿಲಲ್ಲಿ ಓಡಾಡ್ತಿರಲ್ಲ ಅದಕ್ಕೆ ಹೀಗೆಲ್ಲ ಆಗೋದು, ತಲೆಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತೀನಿ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಆಗ ಬಾಂಧವ್ಯ, ಇವಾಗ ಪರವಾಗಿಲ್ಲ ಆಂಟಿ, ನಿದ್ರೆ ಮಾಡಿದ್ರೆ ಸರಿ ಹೋಗುತ್ತೆ ಬಿಡಿ ಅಂತ ಅಂದ್ಲು. ಅವಳ ಮಾತನ್ನು ಕೇಳದೆ ಬಲವಂತ ಮಾಡಿ ಅವಳನ್ನ ಕೆಳಗಡೆ ಕರ್ಕೊಂಡು ಬಂದು ತಲೆಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡಿದ್ರು ಸುಧಾ.
ಆಗ ಸುಧಾ, ಪುಟ್ಟಿ ಇವಾಗ ಹೇಗನ್ಸುತ್ತೆ, ಸ್ವಲ್ಪ ಆದರೂ ಕಡಿಮೆ ಆಯ್ತಾ ಅಂತ ಕೇಳಿದ್ರು. ಆಗ ಅವಳು, ಹಾಂ ಆಂಟಿ, ಇವಾಗ ಸ್ವಲ್ಪ ಆರಾಮ್ ಅನ್ನಿಸ್ತಾ ಇದೆ, thanks ಅಂತ ಹೇಳಿದ್ಲು. ಇಷ್ಟಕ್ಕೆಲ್ಲ ಯಾಕೆ thanks ಹೇಳಬೇಕು, ಬಾ ಊಟ ಮಾಡುವಂತೆ ಅಂತ ಕರೆದ್ರು ಸುಧಾ. ಉಲ್ಲಾಸ್ನನ್ನು ಕಂಡ ಬಾಂಧವ್ಯ ಅಲ್ಲಿ ಅವನ ಮುಂದೆ ಹೋಗಿ ಕೂತು ಊಟ ಮಾಡಲು ಮನಸ್ಸಾಗದೆ, ಆಂಟಿ ನನಗೆ ಊಟ ಬೇಡ, ಯಾಕೋ ಹಸಿವೆ ಇಲ್ಲ, ನಾನು ಮಲ್ಕೋತೀನಿ ಅಂತ ಅಂದ್ಲು. ಆಗ ಸುಧಾ ಅವರು ಅವಳ ಮಾತಿಗೊಪ್ಪದೆ, ಹಾಗೆಲ್ಲ ಖಾಲಿ ಹೊಟ್ಟೆನಲ್ಲಿ ಮಲ್ಕೋಬಾರ್ದು, ಸ್ವಲ್ಪ ಊಟ ಮಾಡುವಂತೆ ಬಾ ಅಂತ ಹೇಳಿದ್ರು. ಅವರೆಷ್ಟೇ ಬಲವಂತ ಮಾಡಿದ್ರು ಅವಳು ಅಲ್ಲಿ ಊಟ ಬೇಡ ಎನ್ನುತ್ತಿದ್ದ ಬಾಂಧವ್ಯಳಿಗೆ ಒಂದು ಲೋಟ ಹಾಲು ಕೊಟ್ಟು ಸುಧಾ ಬಂದು ಊಟಕ್ಕೆ ಕುಳಿತರು. ಅಂದು ಉಲ್ಲಾಸ್ ಕೂಡ ಸರಿಯಾಗಿ ಊಟ ಮಾಡದೆ ಟಿವಿ ಸಹ ನೋಡದೆ ಊಟ ಮುಗಿದ ನಂತರ ತನ್ನ ಸೂ ರೂಮು ಸೇರಿಕೊಂಡ. ಇವರಿಬ್ಬರನ್ನು ಗಮನಿಸಿದ್ದ ಸುಧಾ, ಇವರಿಬ್ಬರಿಗೇನೋ ಆಗಿದೆ ರೀ, ಕಾಲೇಜಿಂದ ಬಂದಾಗಿಂದ ರೂಮ್ನಲ್ಲೇ ಇದ್ದಾರೆ, ಊಟನೂ ಸರಿಯಾಗಿ ಮಾಡಲಿಲ್ಲ, ಕಾಲೇಜ್ನಲ್ಲಿ ಏನಾದರೂ ಆಯ್ತಾ ಅಂತ ಕೇಳಬೇಕು ಅಂತ ಅಂದ್ರು ಸುಧಾ ಗಂಡನ ಬಳಿ. ಆಗ ವಿಶ್ವಾಸ್, ಕಾಲೇಜ್ನಲ್ಲಿ ಏನಾಗಿದ್ಯೋ ಗೊತ್ತಿಲ್ಲ, ಆದರೆ ಮನೇಲಿ ಇಬ್ಬರಿಗೂ ಜಗಳ ಆಯ್ತು ಅಮ್ಮ, ನಾನೇ ನೋಡ್ದೆ ಅಂತ ಹೇಳ್ದ ಮೆಲ್ಲಗೆ. ಆಗ ಸುಧಂಗೆ ಆಶ್ಚರ್ಯ ಆಗಿತ್ತು, ಏನು ಇವರಿಬ್ರು ಜಗಳ ಮಾಡ್ಕೊಂಡ್ರಾ ಅಂತ ಕೇಳಿದ್ರು. ಆಗ ವಿಶ್ವಾಸ್, ಅಮ್ಮ ಅಣ್ಣ ಊಟ ಮುಗಿಸಿ ರೂಮಿಗೆ ಹೋಗ್ಲಿ ಅಂತಾನೆ ಕಾಯ್ತಿದ್ದೆ. ಹೌದು ಅಮ್ಮ, ಇವತ್ತು ಅಣ್ಣ ಮತ್ತೆ ಬಾಂಧವ್ಯ ಇಬ್ರು ಜಗಳ ಆಡಿದ್ರು, ಅಣ್ಣ ಅವಳನ್ನ ಸಿಕ್ಕಾಪಟ್ಟೆ ಬೈತಿದ್ದ, ಅವಳು ಏನೋ ಹೇಳಿ ಹತ್ಕೊಂಡು ರೂಮ್ ಒಳಗೆ ಹೋದ್ಲು, ನಾನೇ ನೋಡ್ದೆ ಅಂತ ಹೇಳ್ದ ವಿಶ್ವಾಸ್. ಆಗ ಸುಧಾ, ಇವರಿಬ್ರು ಮಾತಾಡೋದೇ ಅಬ್ರು ಅಪರೂಪ, ಅಂಥದ್ರಲ್ಲಿ ಜಗಳ ಮಾಡಿದ್ದಾರೆ ಅಂದ್ರೆ ವಿಷಯ ಸೀರಿಯಸ್ ಆಗೇ ಇದೆ ರೀ, ನಿಮ್ಮ ಮಗನ್ ಕರೆದು ಅದೇನು ಅಂತ ಸರಿಯಾಗಿ ಕೇಳಿ, ಅವಳಿಗೆ ಬೈಯೋ ಅಂಥದ್ದು ಏನಾಯ್ತೋ ಅಂತ ಅಂದ್ರು ಸುಧಾ. ಆಗ ಶಂಕರ್, ಅವನೇನಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ನನ್ನ ಮಗ ಅಂತೀಯ, ಇವಾಗ ನೋಡಿದ್ರೆ ನಿಮ್ಮ ಮಗ ಅಂತಿದ್ಯಾ, ಇದ್ರೊಳ್ಳೆ ಚೆನ್ನಾಗಿದೆ ಕಣೆ ಅಂತ ಹೇಳಿ ನಕ್ಕದ್ರು. ಆಗ ಸುಧಾ, ರೀ ನಾನು ಸೀರಿಯಸ್ ಆಗಿ ಮಾತಾಡ್ತಾ ಇದ್ರೆ ನೀವು ತಮಾಷೆ ಮಾಡ್ತಿದ್ದೀರಾ, ಅವಳನ್ನ ನಿಮ್ಮ ಮಗ ಏನಂದ, ಪುಟ್ಟಿ ಯಾಕೆ ಅಳ್ತಿದ್ಲು ಅಂತ ಕರೆದು ಕೇಳಿ, ನಾನು ಕೇಳಿದ್ರೆ ಏನೋ ಒಂದು ಹೇಳಿ ಸುಮ್ಮನೆ ಆಗ್ಬಿಡ್ತಾನೆ ಅಂತ ಹೇಳಿದ್ರು ಸುಧಾ. ಆಗ ಶಂಕರ್, ಜಗಳ ಮಾಡಿರೋರು ಇಬ್ರು ಸೇರಿತಾನೆ, ಹೋಗೋ ವಿಶ್ವಾಸ್ ಅವರಿಬ್ರನ್ ಕರಿ, ನಾನು ಕರೀತಾ ಇದ್ದೀನಿ ಅಂತ ಹೇಳು, ಆಗ ಇಬ್ರನ್ ಕರ್ಕೊಂಡ್ವಾ ಅಂತ ಹೇಳಿದ್ರು. ವಿಶ್ವಾಸ್ ಡ್ಯಾಡ್ ಕರೀತಾ ಇದ್ದಾರೆ ಅಂತ ಹೇಳಿ ಅವರಿಬ್ಬರನ್ನು ಕರ್ಕೊಂಡು ಬಂದ. ಅವರು ಇಬ್ಬರು ಬಂದ್ಮೇಲೆ ಶಂಕರ್ ಅವರು ವಿಶ್ವಾಸ್ ಕಡೆ ತಿರುಗಿ, ಸರಿ ನೀನ್ ರೂಮ್ ಹೋಗಿ ಓದ್ಕೋ ಅಂತ ಹೇಳಿದ್ರು. ಆಗ ವಿಶ್ವಾಸ್, ಡ್ಯಾಡ್ ಇವರಿಬ್ರು ಜಗಳ ಆಡಿದ್ರು ಅಂತ ನಿಮ್ಗೆ ಹೇಳಿದ್ದೆ ನಾನು, ಅದೇನ್ ಬೈತೀರೋ ನನ್ನ ಮುಂದೆನೆ ಬೈಬೇಕು ನೀವು, ನಾನೇನ್ ಯಾರಿಗೂ ಹೇಳೋದಿಲ್ಲ ಅಂತ ಅಂದ. ಅವನ ಕಡೆಗೊಮ್ಮೆ ನೋಡಿದ ಶಂಕರ್, ಹೋಗು ಅಂತ ಹೇಳ್ದೆ ತಾನೇ ಅಂದರು. ಅಪ್ಪನ ಕೋಪ ಗೊತ್ತಿದ್ದ ವಿಶ್ವಾಸ್ ಸೈಲೆಂಟ್ ಆಗಿ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದ. ಬಾಂಧವ್ಯ ಮತ್ತು ಉಲ್ಲಾಸ್ ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡು ಸುಮ್ಮನೆ ನಿಂತಿರೋದನ್ನ ಕಂಡ ಶಂಕರ್, ಬನ್ನಿ ಇಬ್ರು ಕೂತ್ಕೊಳ್ಳಿ ಅಂತ ಹೇಳಿ ಸೋಫಾದ ಕಡೆ ಕೈ ತೋರಿಸಿದ್ರು. ಅವರಿಬ್ರು ಬಂದು ಕೂತ ಮೇಲೆ, ಹೇಳಿ ವಿಶ್ವಾಸ್ ಹೇಳಿದ್ದು ನಿಜಾನಾ, ನೀವಿಬ್ರು ಜಗಳ ಮಾಡ್ಕೊಂಡ್ರಾ ಅಂತ ಕೇಳಿದ್ರು. ಉಲ್ಲಾಸ್ ಮೊದಲೇ ಬಾಯಿ ತೆರೆದು, ಹೌದು ಡ್ಯಾಡ್ ಜಗಳ ಮಾಡ್ಕೊಂಡ್ವಿ ಅಂತ ಹೇಳಿ ಒಪ್ಕೊಂಡ.
ಪುಟ್ಟಿ, ನೀನ್ ಇವ್ರ ಜೊತೆ ಜಗಳ ಮಾಡಿ ಮಾಡಿ ಇವನ್ ಬೈದಿದ್ದಕ್ಕೆ ತಾನೇ ಅಳ್ತಿದ್ದಿದ್ದು ಅಂತ ಹೇಳಿ ಬಾಂಧವ್ಯ ಕಡೆ ನೋಡಿದ್ರು ಶಂಕರ್. ಆಗ ಬಾಂಧವ್ಯ, ಇವ್ರ ಬಳಿ ನಾನು ಅಳ್ತಿರ್ಲಿಲ್ಲ ಅಂದ್ರೆ ನಂಬೋದಿಲ್ಲ ಅಂತ ಅನ್ಕೊಂಡು, ಹೌದು ಅಂಕಲ್, ಅದಕ್ಕೆ ಅತ್ತಿದ್ದು ಅಂದ್ಲು ಮೆಲ್ಲಗೆ. ಆಗ ಉಲ್ಲಾಸ್ ಕಡೆ ನೋಡ್ತಾ, ಅವಳಿಗೆ ನೀನು ಯಾವ ಬೈದದ್ದಾದ್ರೂ ಯಾಕೆ, ವಿಷಯ ಏನು ಅಂತ ಕೇಳಿದ್ರು. ಆಗ ಉಲ್ಲಾಸ್, ಅದು ಡ್ಯಾಡ್ ಅಂತ ಬಾಯಿ ತೆಗಿಯೋ ತೆಗಿದ ತಕ್ಷಣ ಬಾಂಧವ್ಯ ತಡ ಮಾಡದೆ, ಅಂಕಲ್ ಅದು ಇವತ್ತು ಕಾಲೇಜ್ ಮುಗಿದ ಮೇಲೆ ಉಲ್ಲಾಸ್ ನನಗೋಸ್ಕರ ತುಂಬಾ ಹೊತ್ತು ವೆಯ್ಟ್ ಮಾಡ್ತಿದ್ದ. ಆದರೆ ನಾನು ಅವನಿಗೆ ಹೇಳಿದೆ ನನ್ನ ಫ್ರೆಂಡ್ಸ್ ಜೊತೆ ಆಚೆ ಹೋಗಿದ್ದೆ. ಅವನು ಎಷ್ಟೇ ಸಲ ಕಾಲು ಮೆಸೇಜ್ ಮಾಡಿದ್ರೂ ಒಂದಕ್ಕೂ ರಿಪ್ಲೈ ಮಾಡಲಿಲ್ಲ. ಅವನು ನನ್ನ ಕರ್ಕೊಂಡು ಹೋಗಬೇಕು ಅನ್ನೋ ಒಂದೇ ಕಾರಣಕ್ಕೆ ಆಲ್ಮೋಸ್ಟ್ ಒಂದು ಗಂಟೆ ಕಾದಿದ್ದಾನೆ. ನಾನು ಸಿಕ್ಕಿದ ಮೇಲೆ ತುಂಬಾ ಬೈದ, ಮತ್ತೆ ಮನೆಗೆ ಕರ್ಕೊಂಡು ಬಂದು ಅಲ್ಲಿ ಇಲ್ಲಿ ಸುತ್ತಕ್ಕೆ ಹೋಗಿದ್ಯಾ ಅಂತ ಬೈದ. ನನಗೆ ಬೇಜಾರಾಯ್ತು, ಅದಕ್ಕೆ ಅತ್ತೆ ಅಂತ ಹೇಳಿದ್ಲು. ಬಾಂಧವ್ಯ ಹೇಳಿದ ಸುಳ್ಳು ಕಂಡು ದಂಗಾದ ಉಲ್ಲಾಸ್, ಅಬ್ಬಾ ಎಷ್ಟು ಚೆನ್ನಾಗಿ ಸುಳ್ಳು ಹೇಳಿ ಮ್ಯಾನೇಜ್ ಮಾಡ್ತಾಳೆ, ಮಾಡದೆ ಮತ್ತಿನ್ನೇನು, ಇವಳು ತಪ್ಪನ್ನು ಮುಚ್ಚಾಕ್ಬೇಕು ಅಂದ್ರೆ ಒಂದಲ್ಲ ನೂರು ಸುಳ್ಳಾದ್ರೂ ಹೇಳ್ತಾಳೆ, ಏನಾದ್ರೂ ಮಾಡ್ಕೊಳ್ಳಿ, ವಿಷಯ ಅಮ್ಮಂಗೆ ಡ್ಯಾಡ್ಗೆ ಗೊತ್ತಾಗದೇ ಇದ್ರೆ ಸಾಕು ಅಂತ ಅನ್ಕೊಂಡು ತನ್ನ ಡ್ಯಾಡಿ ಏನ್ ಹೇಳ್ತಾರೋ ಅಂತ ನೋಡ್ತಾ ಸುಮ್ಮನೆ ಕುತ್ಕೊಂಡ. ಅವಳ ಮಾತು ಕೇಳಿದ ಸುಧಾ, ಪುಟ್ಟಿ ಇದು ನಿಜಾನಾ? ಇಷ್ಟು ಸಣ್ಣ ವಿಷಯಕ್ಕೆ ನೀನು ಹೀಗಳೋದಾ? ನಂಗ್ಯಾಕೋ ನಂಬಿಕೆ ಇಲ್ಲ, ನಿಜ ಹೇಳು, ಅವನೇನಂದ ಅಂತ ಕೇಳಿದ್ರು. ಆಗ ಉಲ್ಲಾಸ್, ಅಮ್ಮ ಅವಳೇನಾಯ್ತು ಅಂತ ಹೇಳಿದ್ಲು ತಾನೆ, ನಿನ್ನ ಮಗನ ಮೇಲೆ ನಿನಗೆ ನಂಬಿಕೆ ಇಲ್ವಾ ಅಂತ ಹೇಳಿ ಬೇಜಾರು ಮಾಡ್ಕೊಂಡ. ಆಗ ಸುಧಾ, ಬೇರೆ ವಿಷಯ ಆಗಿದ್ರೆ ನಂಬ್ತಾ ಇದ್ದೆ, ಆದರೆ ಈ ವಿಷಯದಲ್ಲಿ ನಾನು ನಿನ್ನ ನಂಬೋದಿಲ್ಲ ಕಣೋ. ಪುಟ್ಟಿ ಈ ಮನೆಗೆ ಬಂದಾಗಿಂದ ನೋಡ್ತಾ ಇದ್ದೀನಿ, ಅವಳಿಗೆ ಬೈಯೋದು, ಯಾವಾಗಲೂ ಸಿಡ ಸಿಡ ಅನ್ನೋದು, ಅವಳಿಗೆ ಬೇಜಾರಾಗೋ ಹಾಗೆ ಮಾತಾಡೋದು ಮಾಡ್ತಾನೆ ಇರ್ತೀಯ. ಅವಾಗೆಲ್ಲ ಅಳದೆ ಇರೋಳು ಇವತ್ತು ಅವಳು ಲೇಟಾಗಿ ಬಂದಿದ್ದಕ್ಕೆ ನೀನು ಬೈದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಹತ್ತು ಬಿಡ್ತಾಳಾ ಅಂತ ಅನುಮಾನದಿಂದ ಕೇಳಿದ್ರು ಸುಧಾ. ಅವ್ರ ಮಾತು ಕೇಳಿದ ಬಾಂಧವ್ಯ, ಆಂಟಿ ಮನೆಯಲ್ಲಾದ್ರೆ ಪರವಾಗಿಲ್ಲ, ಆದರೆ ಇವನು ಕಾಲೇಜ್ನಲ್ಲಿ ನನ್ನ ಫ್ರೆಂಡ್ಸ್ ಮುಂದೆ ಎಲ್ಲ ಬೈದ, ಅದಕ್ಕೆ ನಂಗೆ ಅಳು ಬಂತು ಅಂತ ಹೇಳಿದ್ಲು. ಆಗ ಬಾಂಧವ್ಯ ಹೇಳಿದ್ದನ್ನ ಕೇಳಿ ಇಬ್ಬರ ಜಗಳಕ್ಕೆ ಇದೇ ಕಾರಣ ಇದೆ ಅಂತ ಸುಧಾ ಮತ್ತೆ ಶಂಕರ್ ಅರ್ಥ ಆಗಿತ್ತು. ಅವಳ ಮಾತನ್ನ ನಂಬಿದ್ರು. ಆಗ ಶಂಕರ್, ಅಲ್ಲ ಕಣೋ, ನೀನಂತೂ ಕಾಲೇಜ್ನಲ್ಲಿ ಯಾರ ಜೊತೆನೂ ಮಾತಾಡಲ್ಲ, ಹಾಗಂದ ತಕ್ಷಣ ಇವಳು ಹಾಗೆ ಇರೋದಿಕ್ಕಾಗತ್ತಾ? ದಿನಾ ಕಾಲೇಜ್ ಬಿಟ್ಟ ತಕ್ಷಣ ಬರ್ತಾಳಲ್ವಾ, ಇವತ್ತೇನೋ ಒಂದ್ ಐದು ನಿಮಿಷ ಫ್ರೆಂಡ್ಸ್ ಜೊತೆ ಎಲ್ಲೋ ಹೋಗಿದ್ದಾಳೆ, ಕಾದ್ ಕರ್ಕೊಂಡ್ ಬಂದಿದ್ರೆ ನಿನ್ನ ಗಂಟೇನಾದ್ರೂ ಹೋಗ್ತಿತ್ತಾ? ಅಷ್ಟಕ್ಕೆ ಅವಳಿಗೆ ಬೈದ್ಬಿಡೋದಾ ಅಂತ ಹೇಳಿ ಬಾಂಧವ್ಯ ಕಡೆ ತಿರುಗಿ, ಅಲ್ಲ ಪುಟ್ಟಿ, ಇವನು ಬೈದ ಅನ್ನೋ ಸಣ್ಣ ಕಾರಣಕ್ಕೆ ಇಷ್ಟು ಅಳೋದಾ ನೀನು? ನಾನ್ ನಿನ್ನ ಇಷ್ಟು ಸೂಕ್ಷ್ಮ ಅಂತ ಅನ್ಕೊಂಡಿರ್ಲಿಲ್ಲ. ಇನ್ಮೇಲೆ ಅವನೇನಾದ್ರೂ ಬೈದ್ರೆ ಸೀದಾ ನನ್ನ ಹತ್ರ ಬಂದು ಒಂದ್ ಮಾತು ಹೇಳು, ಆಗ ನಾನು ಇವನ್ನ ವಿಚಾರಿಸ್ಕೋತೀನಿ ಅಂತ ಹೇಳಿದ್ರು. ಅವ್ರ ಮಾತಿಗೆ ಸರಿ ಅನ್ನೋ ಹಾಗೆ ತಲೆ ಆಡಿಸಿದ ಬಾಂಧವ್ಯ ಉಲ್ಲಾಸ್ ಸುಮ್ಮನೆ ಕೂತಿರೋದನ್ ಕಂಡ ಶಂಕರ್, ಏನೋ ಹಾಗೆ ನೋಡ್ತಾ ಇದ್ದೀಯಾ, ಅವಳ ಹತ್ರ ಸಾರಿ ಕೇಳು ಅಂತ ಹೇಳಿದ್ರು. ಕಾಟಾಚಾರಕ್ಕೆ ಅವಳ ಬಳಿ ಅವಳ ಹತ್ರ ಸಾರಿ ಕೇಳಿ ರೂಮ್ ಕಡೆ ಹೋಗ್ತಿದ್ದ ಉಲ್ಲಾಸ್ನನ್ನು ಅಲ್ಲೇ ಇರುವಂತೆ ಹೇಳಿದ ಶಂಕರ್ ಬಾಂಧವ್ಯಳಿಗೆ ಹೋಗಿ ಮಲಗು ಅಂತ ಹೇಳಿದ್ರು.
ಆಗ ಬಾಂಧವ್ಯ ಸದ್ಯ ಹೇಗೋ ಮ್ಯಾನೇಜ್ ಮಾಡಿ ಆಯ್ತು ಅಂತ ಮನಸ್ಸಿನಲ್ಲಿ ಅನ್ಕೊಂಡು ಮಾಡಿ ಕಡೆ ಹೋದ್ಲು. ಅವಳು ಅಲ್ಲಿಂದ ಹೋದ್ಮೇಲೆ ಉಲ್ಲಾಸ್ನನ್ನು ಪಕ್ಕದಲ್ಲಿ ಕೂತ್ಕೊಳ್ಳೋದಿಕ್ಕೆ ಕರೆದ ಶಂಕರ್ ಅವನ ಹೆಗಲ ಮೇಲೆ ಕೈ ಹಾಕೊಂಡು, ಬಾಂಧವ್ಯ ಪರ ವಹಿಸ್ಕೊಂಡು ನಿನ್ನ ಬೈದೆ ಅಂತ ಕೋಪ ಇದ್ರೆ ಒಂದ್ಸಲ ಯೋಚನೆ ಮಾಡು. ನೋಡು, ನಿನಗೆ ಮೂದಿ ಮೂಗಿನ ತುದಿನಲ್ಲೇ ಕೋಪ ಇರುತ್ತೆ, ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊ. ಅವತ್ತೇ ಹೇಳಿದ್ದೀನಿ ಬಾಂಧವ್ಯ ವಿಷಯವಾಗಿ ಮತ್ತೆ ನನ್ನ ಹತ್ರ ಬುದ್ಧಿ ಮಾತು ಹೇಳಿಸ್ಕೊಳ್ಳೋದು ಬೇಡ ಅಂತ. ಆದರೆ ನೀನು ಮತ್ತೆ ಮತ್ತೆ ಅದೇ ತಪ್ಪು ಮಾಡ್ತಾ ಇದ್ದೀಯ. ನೀವಿಬ್ರು ಜಗಳ ಮಾಡ್ಕೊಂಡ್ರಿ ಅಂತ ಸುಧಾ ಆಗಾಗ ಹೇಳೋವಾಗ ಅದು ಹಾಗೆ ಸುಮ್ಮನೆ ಕೋಳಿ ಜಗಳ, ಅದನ್ನೆಲ್ಲ ನೀವೇ ಸರಿ ಮಾಡ್ಕೋತೀರಾ ಅಂತ ನಾನೇನೂ ಹೇಳ್ತಾ ಇರಲಿಲ್ಲ. ಆದರೆ ಇವತ್ತು ನೀನ್ ಬೈದದ್ದಕ್ಕೆ ಅವಳು ಅಷ್ಟು ಅತ್ತಿರೋದನ್ನ ನೋಡಿ ಕೇಳಬೇಕಾಯ್ತು. ಬಾಂಧವ್ಯ ಸ್ವಲ್ಪ ತುಂಟ ಸ್ವಭಾವದ ಹುಡುಗಿ. ಈ ವಯಸ್ಸಿನಲ್ಲಿ ಎಲ್ಲರೂ ಹಾಗೆ ಇರಬೇಕು. ನಿನ್ನ ಥರ ಯಾವಾಗಲೂ ಸೀರಿಯಸ್ ಆಗಿ ಇರೋದಿಕ್ಕಾಗುತ್ತಾ ಹೇಳು? ಇಂದು ಮುಂದೆ ನೋಡದೆ ಅವಳ ಫ್ರೆಂಡ್ಸ್ ಮುಂದೆ ಅವಳನ್ನ ಬೈದಿದ್ದೀಯಾ, ಅವಳಿಗೆ ಎಷ್ಟು ನೋವಾಗಿರ್ಬೇಕು ಅನ್ನೋದನ್ನು ಯೋಚನೆ ಮಾಡು. ಅವಳು ಈ ಮನೇಲಿ ಇರೋ ಅಷ್ಟು ದಿನ ಖುಷಿಯಾಗಿ ಯಾವುದೇ ತೊಂದರೆ ಇಲ್ಲದೆ ನೋಡ್ಕೋಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಮತ್ತೆ ಈ ತರ ಏನಾದರೂ ಆದ್ರೆ ನನ್ನಿಂದ ಚೆನ್ನಾಗಿ ಬೈಸ್ಕೋತೀಯಾ ಅಂತ ಎಚ್ಚರಿಕೆ ಕೊಟ್ಟರು ಶಂಕರ್. ಆಗ ಉಲ್ಲಾಸ್, ಸಾರಿ ಡ್ಯಾಡ್, ಇನ್ಮೇಲೆ ಹೀಗೆಲ್ಲ ಆಗಲ್ಲ ಅನ್ನೋ ಗ್ಯಾರಂಟಿ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿ ಸುಧಾ ಅವ್ರ ಮುಖ ನೋಡ್ತಾ, ಅಮ್ಮ ಇನ್ಯಾವತ್ತೂ ಅವಳನ್ನ ಬೈಯೋದಿಲ್ಲ, ಪ್ರಾಮಿಸ್ ಅಂತ ಹೇಳಿ ಇಷ್ಟಕ್ಕೆ ಕತೆ ಮುಗಿಯಿತು ಅಂತ ನಿಟ್ಟುಸಿರು ಬಿಟ್ಕೊಂಡು ರೂಮ್ ಕಡೆ ಹೊರಟ. ಮುಂದೇನಾಯ್ತು ಅಂತ ತಿಳ್ಕೊಳ್ಳೋದಿಕ್ಕೆ ಮುಂದಿನ ಭಾಗದ ನಿರೀಕ್ಷೆಯಲ್ಲಿರಿ. ಈ ಭಾಗ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಹಾಗೆ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ಧನ್ಯವಾದಗಳು.